ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷ ರೂಪಸಿ ರಮೇಶ್ ಅವರಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರಿಂದ ಸನ್ಮಾನ. ಶಿಡ್ಲಘಟ್ಟ ತಾಲೂಕಿನ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ರೂಪಸಿ ರಮೇಶ್ ಅವರನ್ನ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪನವರು ಶಿಡ್ಲಘಟ್ಟ ನಗರದಲ್ಲಿ ಸನ್ಮಾನಿಸಿ ಅಭಿನಂದಿಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ, ಹಿರಿಯ ಪತ್ರಕರ್ತರಾದ ರೂಪಸಿ ರಮೇಶ್ ಅವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಪತ್ರಕರ್ತರಾಗಿ ಜನರಿಗೆ ನೈಜ ಸುದ್ದಿಗಳನ್ನು ಕೊಡುವ ಮೂಲಕ ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ರೂಪಸಿ ರಮೇಶ್ ಅವರು ತಾಲೂಕಿನ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರ ಅವಧಿಯಲ್ಲಿ ಉತ್ತಮ ಸೇವೆ ಸಲ್ಲಿಸಲಿ ಅಂತ ಆಶಿಸಿದರು. ಇಂದಿನ ದಿನಮಾನಗಳಲ್ಲಿ ಕನ್ನಡದ ಮೇಲೆ ಅನ್ಯ ಭಾಷೆಗಳ ಪ್ರಭಾವ ಹೆಚ್ಚುತ್ತಾ ಇದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಅನ್ಯ ಭಾಷೆಗಳನ್ನು ಕಲಿಯುವ ಅನಿವಾರ್ಯತೆ ಇದ್ರೂ ಸಹ ನಮ್ಮ ಕನ್ನಡ ಭಾಷೆಯನ್ನ ಕಡೆಗಣಿಸಬಾರದು. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಬರವಣಿಗೆ ಮರೀಚಿಕೆ ಆಗ್ತಿದೆ. ಕನ್ನಡದ ಕಾಗುಣಿತದಲ್ಲಿ ಸಹ ತಪ್ಪು ಬರೀತಿರೋದು ನಾವು ಕಾಣಬಹುದಾಗಿದೆ. ನಾವೆಲ್ಲರೂ ಮಾತೃಭಾಷೆ ಕನ್ನಡ ಕಲಿತು ಅಭಿಮಾನದಿಂದ ಮಾತನಾಡುವ ಮೂಲಕ ಕನ್ನಡ ಭಾಷೆ ಉಳಿಸಿ ಬೆಳೆಸಬೇಕಿದೆ ಅಂದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ರೂಪಸಿ ರಮೇಶ್, ಕಸಾಪ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಟಿಟಿ ನರಸಿಂಹಪ್ಪ, ಚಿಂತಡಪ್ಪಿ ಮಾರುತಿ, ರಾಜ್ಕುಮಾರ್, ದಾಮೋದರ್, ಸಾದಿಕ್ ಪಾಷಾ, ರಾಮಾಂಜಿ, ಮುರಳಿ, ದೇವರಾಜ್, ದರ್ಶನ್, ರಾಕೇಶ್, ರವಿಚಂದ್ರ, ವೆಂಕಟೇಶ್, ವರದರಾಜು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ, ಸಾಹಿತಿಗಳ ಸಮ್ಮುಖದಲ್ಲಿ, ಗಣ್ಯರ ಸಮ್ಮುಖದಲ್ಲಿ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂದಿರುವಂಥದ್ದು. ನೂತನವಾಗಿ ನಮ್ಮ ತಾಲೂಕಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ನಮ್ಮ ರೂಪಸಿ ರಮೇಶ್ ಅಣ್ಣವರು ಹಿರಿಯರು, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಈ ಸಂದರ್ಭದಲ್ಲಿ ಬಯಸ್ತೀವಿ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ಬಹಳಷ್ಟು ಅರ್ಹರು ಸಮ್ಮೇಳನಾಧ್ಯಕ್ಷರು. ಆ ಒಂದು ಸಮ್ಮೇಳನ ಅಧ್ಯಕ್ಷತೆಯನ್ನ ಪಡ್ಕೊಳ್ಳೋದಕ್ಕೆ ಅರ್ಹತೆ ಇರಂತ ಸಾಲಿನಲ್ಲಿರಂತ ಗಣ್ಯರ ಸಾಲಿನಲ್ಲಿ ರೂಪಸಿ ರಮೇಶ್ ಅಣ್ಣವರು ಸಹ ಬಹಳ ಅಗ್ರಗಣ್ಯರು. ಅವರಿಗೆ ಒಂದು ಅರ್ಹತೆ ಇರಂತ ವ್ಯಕ್ತಿ ಅಂತ ತಪ್ಪಾಗ್ಲಾರ್ದು. ಯಾಕಂದ್ರೆ ಇವತ್ತು ಕನ್ನಡದ ಬರವಣಿಗೆ ಮರೀಚಿಕೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಕನ್ನಡದ ಕಾಗುಣಿತನೂ ಸಹ ನಮಗೆ ಬರೆಯೋದಕ್ಕೆ ಎಡುವಂಥದ್ದು, ತೊಡುವಂಥದ್ದು ನಮ್ಮ ಮಕ್ಕಳಲ್ಲೂ ಸಹ ನಾವು ನೋಡ್ತಾ ಇದ್ದೀವಿ. ಒಂದು ಅರ್ಜಿ ಬರೀರಪ್ಪ ಅಂದ್ರೆ ಬೇಕಾದಷ್ಟು ತಪ್ಪುಗಳನ್ನ ಮಾಡ್ತಾರೆ.
ಬಹಳ ಸತತವಾಗಿ ವಿದ್ಯಾರ್ಥಿ ಜೀವನದಿಂದನೂ ಸಹ ಪತ್ರಿಕಾ ರಂಗದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಂಡು ಪತ್ರಿಕೋದ್ಯಮಕ್ಕೂ ಸಹ ತನ್ನದೇ ಆದಂಥ ಕೊಡುಗೆಗಳನ್ನು ಕೊಡ್ತಾ ಅಚ್ಚುಕಟ್ಟಾದಂಥ ಸುದ್ದಿಗಳನ್ನ, ನೈಜ ಸುದ್ದಿಗಳನ್ನ ನಮ್ಮ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಮುಟ್ಸೋಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸೇವೆ ಮಾಡಿರೋಂಥ ಒಬ್ಬ ಪತ್ರಕರ್ತರು ಯಾರಾದರೂ ಇದ್ರೆ ಅದು ರೂಪಸಿ ರಮೇಶ್ ಅಣ್ಣವರು ಸಹ ಒಬ್ಬರು ಅಂತೇಳಿ ನಾವು ಭಾವಿಸ್ಬೇಕಾಗ್ತದೆ. ಅಂಥವರು ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕನ್ನಡ ಉಳಿಸೋಂಥದ್ದಾಗಬೇಕು, ಬೆಳೆಸೋಂಥದ್ದಾಗಬೇಕು. ಅದಕ್ಕೆ ಪದಾಧಿಕಾರಿಗಳನ್ನ ಕಟ್ಕೊಂಡು ಏನು ಕನ್ನಡದ ಕಾರ್ಯಕ್ರಮಗಳನ್ನ ಮಾಡೋಂಥದ್ದು, ಕನ್ನಡದ ಅರಿವು ಮೂಡಿಸೋಂಥದ್ದು, ಶಾಲಾ ಮಕ್ಕಳಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸೋಂಥದ್ದು, ಸಾರ್ವಜನಿಕರಲ್ಲಿ ಅಭಿಮಾನ ಮೂಡಿಸೋಂಥದ್ದು, ಈ ರೀತಿ ಹಲವಾರು ರೀತಿಲಿ ಭಾಷೆ ಉಳಿದ್ರೆ ನಾವೆಲ್ಲ ಉಳಿತೀವಿ. ಈಗ ನಾವು ಕನ್ನಡಿಗರು, ನಾವು ಮೂಲತಃ ಕನ್ನಡ ಭಾಷೆನ ಮಾತಾಡ್ಕೊಂಡು ಕನ್ನಡ ಭಾಷೆ ನಮ್ಮ ತಾಯಿಗಿಂತಲೂ ಹೆಚ್ಚು ರೀತಿ ನಾವು ಗೌರವಿಸ್ಬೇಕಾಗ್ತದೆ. ಯಾಕಂದ್ರೆ ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆ ನಾವೇನೇ ಓದ್ಕೊಂಡಿದ್ರು ಸಹ ಅರ್ಥ ಅಂತ ಆಗೋದು ಕನ್ನಡದಲ್ಲಿ ನಮ್ಗೆ ನಾವು ಓದ್ಕೊಂಡಾಗ ಕೇಳಿಸ್ಕೊಂಡಾಗ ಮಾತ್ರ. ಬೇರೆ ಭಾಷೆಯಲ್ಲಿ ಹಿಂದಿಲಿ ಮಾತಾಡ್ಲಿ ಇಲ್ಲ ಇಂಗ್ಲೀಷಲ್ಲಿ ಮಾತಾಡ್ಲಿ ಒಂದಷ್ಟು ಅರ್ಥ ಆಗಿರ್ತದೆ, ಒಂದಷ್ಟು ಅರ್ಥ ಆಗಿರೋದಿಲ್ಲ. 100ಕ್ಕೆ 100% ಅರ್ಥ ಆಗ್ಬೇಕಂದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಅವ್ನು ಕನ್ನಡದಲ್ಲಿ ಕೇಳಿಸ್ಕೊಂಡ್ರೆ ಮಾತ್ರ. ಇದು ವಾಸ್ತವಾಂಶ. ಅದು ಬಿಟ್ಟು ಎಲ್ಲೋ ಒಂದ್ ಕಡೆ ಭಾಷಾ ಪ್ರೇಮಕ್ಕೆ ಒಂದು ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಾವು ಬೇರೆ ಭಾಷೆಗಳನ್ನು ಸಹ ಅಪ್ಕೊಳ್ತಾ ಇದ್ವಿ. ಎಷ್ಟೇ ಅಪ್ಕೊಂಡ್ರು ಸಹ ನಮ್ಮ ಚಾಕಚಕ್ಯತೆ, ನಮ್ಮ ಮೆದುಳು ಕೆಲಸ ಮಾಡೋಂಥದ್ದು ಕನ್ನಡದಲ್ಲಿ ಮಾತ್ರ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಎಲ್ಲೋ ಹೋಗ್ತೀವಿ, ಏನೋ ನಾವು ಮಾಡ್ತೀವಿ, ಆದ್ರೆ ಕನ್ನಡದಲ್ಲಿ ನಮ್ಗೆ ಮಾತಾಡಿದಾಗ, ಕನ್ನಡದಲ್ಲಿ ಏನಾದ್ರೂ ಒಂದು ವಿಷಯನ ಅರ್ಥ ಮಾಡ್ಸಕ್ಕಿದ್ದಾಗ ನಮ್ಗೆ ಅದು ಸರಿಯಾದ ರೀತಿಲಿ ಅರ್ಥ ಆಗ್ತದೆ. ಹಂಗಾಗಿ ಪ್ರತಿಯೊಂದು ವ್ಯವಹಾರ ಮಾಡೋಂಥದ್ದಾಗ್ಲಿ ಇಲ್ಲ ಬೇರೆ ಕ್ಷೇತ್ರಗಳಲ್ಲಿ ತಮ್ಮಂತ ಗುರುತಿಸ್ಕೊಂಡು ಬೆಳೆಯುವಂಥದ್ದಾಗ್ಲಿ ಎಲ್ಲ ವಿಚಾರದಲ್ಲೂ ಸಹ ಏನು ಮಾತೃಭಾಷೆ ನಮ್ಗೆ ಅಗ್ರಗಣ್ಯ ಆಗ್ಬೇಕು. ನಾವು ಅದನ್ನ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡು ಮುಂದಿನ ಪೀಳಿಗೆಗೂ ಸಹ ನಮ್ಮ ಭಾಷೆನ ಉಳಿಸೋಂಥದ್ದು, ಬೆಳೆಸೋಂಥದ್ದು ಆಗುವಂಥ ನಿಟ್ಟಿನಲ್ಲಿ ನಾವು ಸಹ ಪ್ರಾಮಾಣಿಕ ಹೆಜ್ಜೆನ ಇಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿನ್ನೆ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಿ ಒಂದು ಜನಮನ್ನಣೆ ಗಳಿಸಿರೋಂಥದ್ದು ಸಹ ಆಗಿದೆ. ಕಾರಣಾಂತರಗಳಿಂದ ನಾನು ನನ್ನ ಬೇರೆ ನನ್ನ ಖಾಸಗಿ ಕಾರ್ಯಕ್ರಮಗಳಿದ್ದಿದ್ದರಿಂದ ನಾನು ಬರೋದಕ್ಕಾಗಲಿಲ್ಲ. ಹಾಗಾಗಿ ನಾನು ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರಲ್ಲಿ ನಾನು ಒಂದು ನನ್ನ ಕ್ಷಮೆನ ಕೇಳ್ತಾ, ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂತು. ಎಲ್ಲ ನುರಿತ ಸಾಧಕರನ್ನ ಗುರುತಿಸಿ ಸನ್ಮಾನ ಮಾಡಿರೋಂಥದ್ದು ಸಹ ನಾವು ನಿನ್ನೆ ಗಮನಿಸಿದ್ವಿ. ಬಹಳಷ್ಟು ಸಮಾಜಕ್ಕೆ ಕೊಡುಗೆ ಕೊಟ್ಟಿರೋಂಥವ್ರು, ಸಾಧಕರು, ಟೀಚರ್ಸು, ಆಮೇಲೆ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋಂಥ PDOಗಳಿಗೆ ದೇಶದ ಮಟ್ಟದಲ್ಲಿ ಅವ್ರ ಗಮನ ಸೆಳೆದಿರೋಂಥದ್ದು. ಈ ರೀತಿ ಹಲವಾರು ಕಾರ್ಯಕ್ರಮಗಳು, ಅಧಿಕಾರಿಗಳು ಸಹ ಜನಪರವಾಗಿ ಕೆಲಸ ಮಾಡ್ತಾ ಇರೋಂಥದ್ದು, ಅಂಥವ್ರನ್ನ ಗುರುತಿಸಿ ಬೇರೆಯವರಿಗೆ ಇವರು ಮಾದರಿ ಅನ್ನೋ ರೀತಿ ನಾವು ಅವ್ರನ್ನ ತೋರಿಸ್ಕೊಟ್ಟಾಗ ಎಲ್ಲೋ ಒಂದು ಕಡೆ ಇನ್ನೊಬ್ರಿಗೂ ಸಹ ನಾವು ಈ ರೀತಿ ಪ್ರಶಸ್ತಿ ತಗೊಳ್ಳೋದಕ್ಕೆ ಅರ್ಹರಾಗ್ತೀವಿ, ತಾಲೂಕು ಮಟ್ಟದಲ್ಲಿ ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ಏನಕ್ಕೆ ಗುರುತಿಸ್ತಾ ಇದ್ದಾರೆ ಅಂದ್ರೆ ನಮ್ಮ ಒಂದು ನೈಜ ಗುಣ, ನಾವು ನೇರವಾಗಿ ಜನಕ್ಕೆ ಕೆಲಸ ಮಾಡೋಂಥ ಗುಣ, ಇಲ್ಲ ಸಮಾಜಕ್ಕೆ ಏನಾದ್ರು ಒಳ್ಳೇದ್ ಮಾಡೋಂಥ ನೇಚರ್ ಇಟ್ಕೊಂಡಿರೋ ಈ ರೀತಿ ಇದೆಲ್ಲಾನು ಸಹ ಬೇರೆಯವ್ರಿಗೂ ಸಹ ಒಂದು ಸಂದೇಶ ಆಗ್ತದೆ. ಅವರು ಸಹ ಅಳವಡಿಸ್ಕೊಂಡು ತಮ್ಮನ್ನ ತಾವು ಗುರುತಿಸ್ಕೊಂಡು ತಮ್ಮ ಕೈಲಾದ ಮಟ್ಟಿಗೆ ಸಮಾಜಕ್ಕೆ ಸೇವೆ ಮಾಡೋಂಥದ್ದು, ಒಂದು ಪಾಠ ಹೇಳ್ಕೊಡೋದಿರಬಹುದು, ಒಂದು ಗಿಡ ನೆಡೋಂಥದ್ದಿರ್ಬೋದು, ಇಲ್ಲ ಕೈಲಾಗದಂಥವ್ರಿಗೆ ತಮ್ಮ ಕೈಲಾದಂಥ ಸಹಾಯ ಮಾಡೋಂಥದ್ದಿರ್ಬೋದು, ಇಲ್ಲ ಒಂದು ಸ್ವಚ್ಛತೆ ಮಾಡೋಂಥದ್ರಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥದ್ದಿರೋದು. ಏನೇ ಮಾಡಿದ್ರು ಸಹ ಮುಜುಗರ ಪಡದೆ, ಅಸಹ್ಯ ಪಡದೆ ನಾವು ಮಾಡೋಂಥ ಕೆಲಸಗಳನ್ನ ಒಂದು ಇಷ್ಟಪಟ್ಟು ಸಂತೃಪ್ತಿಯಿಂದ ಮಾಡಿದ್ರೆ ಅದು ದೇವ್ರ ಮೆಚ್ಚಂಥದ್ದಾಗ್ತದೆ. ಆ ಮೆಚ್ಚುಗೆ ನಮ್ಮನ್ನ ಉತ್ತುಂಗಕ್ಕೆ ತಗೊಂಡೋಗ್ತದೆ. ಅದು ವಾಸ್ತವಿಕವಾಗಿ ಎಲ್ಲರೂ ಸಹ ಅರ್ಥ ಮಾಡ್ಕೊಬೇಕಾಗಿರೋಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಕನ್ನಡ ಸಂಘದ ಎಲ್ಲ ಬಂಧುಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಸೇರಿ ಕನ್ನಡನ ಬೆಳೆಸಂಥದ್ದು, ಅದನ್ನ ಅನುಭವಿಸಂಥದ್ದು. ಕವಿಗೋಷ್ಠಿಗಳನ್ನ ನಾವು ಕಳೆದ ಒಂದು 8-10 ವರ್ಷಕ್ಕೆ ಹಿಂದೆ ನಾನು ಒಂದಷ್ಟು ಸರಣಿಯಾಗಿ ನಿಮ್ಮ ಮನೆಯಲ್ಲಾಯ್ತು, ಆಮೇಲೆ ನಮ್ಮ ಮಾನವ ದೇವರಾಜಣ್ಣ ಮನೆಯಲ್ಲಾಗಿತ್ತು. ಕೆಲವು ಮನೆಗಳೆಲ್ಲ ನಾನು ಭೇಟಿ ಮಾಡಿ ನಾನು ಅದನ್ನ ಖುಷಿ ಪಟ್ಟಿದ್ದೆ. ಆಮೇಲೆ ತಿರ್ಗಿ ಯಾಕೋ ನಿಂತ್ಕೊಂಡು ತಮ್ಮ ಅಧ್ಯಕ್ಷತೆಯಲ್ಲಿ ಅದನ್ನ ಸ್ವಲ್ಪ ಮುಂದುವರಿಸಿ ಒಂದಷ್ಟು ಎಷ್ಟಾಗ್ತದೋ ಅಷ್ಟು ಕವಿಗೋಷ್ಠಿಗಳನ್ನು ಮಾಡಿದ್ರೆ ಅವರಲ್ಲಿರೋಂಥ ಒಂದು ಕನ್ನಡ ಪ್ರೇಮನ ಆಚೆ ತಂದಂಗೆ ಆಗ್ತದೆ. ಮತ್ತೆ ಆ ಗ್ರಾಮ ಮಟ್ಟದಲ್ಲಿ ಪ್ರತಿಯೊಬ್ಬರಿಗೆ ರೈತರ ಗಮನಕ್ಕೂ ರೈತರನ್ನ ವಿಚಾರನ ಸಹ ತಗೊಂಡಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಕನ್ನಡ ಉಳಿಲಿ, ಬೆಳೆಯಂಥದ್ದಾಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಅಧ್ಯಕ್ಷರಿಗೆ ಶುಭ ಹಾರೈಸಿ, ಬಹಳಷ್ಟು ಪ್ರಾಮಾಣಿಕವಾದಂಥ ವ್ಯಕ್ತಿ, ಸಮಾಜಕ್ಕೆ ಏನೂ ನಿರೀಕ್ಷೆ ಮಾಡದೆ ಕೆಲಸ ಮಾಡಿರ್ತವ್ರು ರೂಪಸಿ ರಮೇಶ್ ಅಣ್ಣವರು. ನಾನು ಸತತವಾಗಿ 12-13 ವರ್ಷದಿಂದ ನೋಡ್ತಾ ಬಂದಿದ್ದೀವಿ. ಬಹಳ
ನೇರವಾಗಿ ಹೇಳ್ತಾ ಇದ್ದೀನಿ, ಎಲ್ಲರ ಮುಂದೆ ಹೇಳಿದ್ದೀನಿ ಮಾತು. ಪುಟ್ಟಣ್ಣವ್ರು ಒಬ್ಬರೇ ಬಂದು ಸುಮಾರು 2 ಅವರ್ಸ್ ಮನೇಲಿ ಕೂತ್ಕೊಂಡಿದ್ರು. 2 ಗಂಟೆ ಹೊತ್ತು ಕೂತ್ಕೊಂಡು ಹಾಸ್ಪಿಟ್ಲಿಗೆ ದುಡ್ಡು ಬೇಕೇನಪ್ಪ, ಎಷ್ಟು ಖರ್ಚಾಗಿದೆಯಪ್ಪ? ಇಲ್ಲ ಸರ್, ನನ್ನ ಸೊಸೆದು ಇನ್ಶೂರೆನ್ಸ್ ದುಡ್ಡಿತ್ತು, ಇನ್ಶೂರೆನ್ಸ್ ದುಡ್ಡು ಬಂದದ್ದು ಜೋಬಲ್ಲಿ ಕೈ ಹಾಕಿದ್ರು ಅವರು. ಬೇಡ ಅಂತಂದೆ ನಾನೇ, ಬೇಡ ಸರ್ ಅಂತಂದೆ, ಯಾಕೆಂದ್ರೆ ದುರುಪಯೋಗ ಮಾಡ್ಕೋಬಾರ್ದು, ಕೊಡ್ತಾರೆ ಇದ್ರ ಆಸೆ ಅಲ್ಲ ಅದು. ಈ ರೀತಿ ನನ್ನ ಕಷ್ಟ ಕಾಲದಲ್ಲಿ 2 ಸರಿ ನನಗೆ ಸಹಾಯ ಮಾಡಿದ್ದಾರೆ. ನಾನು ಕರೀಲೇ ಇಲ್ಲ ಅವ್ರನ್ನ, ಅವರೇ ಬಂದಿದ್ದಾರೆ ಮನೆಗೆ. ಸುಮಾರು 2 ಅವರ್ಸ್ ಇದ್ರು. ಎಲ್ಲ ಕಡೆ ಒಂದು 10 ನಿಮಿಷ, 10 ನಿಮಿಷ, 15 ನಿಮಿಷ ಇರ್ತಾರೆ. ಸುಮಾರು 2 ಗಂಟೆ ಕೂತ್ಕೊಂಡಿದ್ರು ನಮ್ಮ ಮನೆಯಲ್ಲಿ. ಕೂತ್ಕೊಂಡಿದ್ದು ನಮ್ಮ ಹೆಂಗಸರಿಗೆ ಎಲ್ರಿಗೂ ಸಮಾಧಾನ ಮಾಡಿ, ಏನೇ ಕಷ್ಟ ಬರಲಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟರು. ನನಗೆ ಇಂಥ ಲೀಡರ್ ನಮಗೆ ಬೇಕು. ನನಗೆ ಪಕ್ಷ ಗಿಕ್ಷ ಯಾವುದು ಮುಖ್ಯ ಅಲ್ಲ, ನನಗೆ ವ್ಯಕ್ತಿ ಮುಖ್ಯ, ನನಗೆ ವ್ಯಕ್ತಿ ಮುಖ್ಯ ನನಗೆ. ಆ ರೀತಿ ಒಂದು ವ್ಯಕ್ತಿತ್ವ ಇರುವಂಥವ್ರನ್ನ ನಾವು ನಮ್ಮ ತಾಲೂಕಿನ ಒಂದು ಅದೃಷ್ಟ ಅಂದ್ಕೊಂಡಿದ್ದೀನಿ. ಮೊನ್ನೆ ಏನೋ ಜಸ್ಟ್ ಮಿಸ್ ಆಗಿದೆ, ಈ ಸರಿ ಯಾವುದಕ್ಕೂ ಮಿಸ್ ಆಗಬಾರ್ದು. ಒಬ್ಬೊಬ್ಬ ಕಾರ್ಯಕರ್ತರು ಸಹ ನನ್ನ ಸ್ವಂತ ಕೆಲಸ ಅಂತ ಹೇಳ್ಬಿಟ್ಟು ಹೇಳಿ ದುಡಿದ್ರೆ ಅವ್ನು ಖಂಡಿತ ಅವ್ನು ಯಾರು ಸೋಲ್ಸೋಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಾನು ಪ್ರತ್ಯಕ್ಷವಾಗಿ ಅವ್ರ ಜೊತೆ ಕ್ಯಾಮ್ರಾದಲ್ಲಿ ಹೋಗದೇ ಇದ್ರು ಎಷ್ಟು ನಾನು ಶ್ರಮ ಪಟ್ಟಿದ್ದೀನಿ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು. ಎಷ್ಟು ಮನೆಗಳಿಗೆ ಹೋಗಿದ್ದೀನಿ, ಎಷ್ಟು ಜನ ಕಲೆಕ್ಟ್ ಮಾಡಿದ್ದೀನಿ ಅಂತ ಚೆನ್ನಾಗಿ ಗೊತ್ತು ಪುಟ್ಟಣ್ಣ ಅವ್ರಿಗೆ. ಯಾಕೆಂದ್ರೆ ಇವ್ರ ಜೊತೆ ಇದ್ದಿದ್ದು ಒಬ್ಬ PA ಹುಡುಗ ಎಲ್ಲ ಕಲೆಕ್ಷನ್ ಮಾಡಿ ಹೇಳ್ತಾ ಇದ್ದ ಅವ್ರಿಗೆ. ನಾನು ಅವತ್ತು ಏನು ಹೇಳ್ತಾ ಇರಲಿಲ್ಲ, ಇವ್ರ ಮನೆಗೆ ಹೋಗಿದ್ದೀನಿ, ಇವ್ರನ್ನ ಮಾಡ್ತಾ ಇದ್ದೀನಿ ಅಂತ ಏನು ಹೇಳ್ತಾ ಇರಲಿಲ್ಲ ಅವ್ರಿಗೆ. ಎಲ್ಲ ರಿಪೋರ್ಟ್ ಅವ್ರ ಹತ್ರ ಇತ್ತು. ಆ ಒಂದು ಅಭಿಮಾನದ ಮೇಲೆ ಮನೆಗೆ ಬಂದರು ಪಾಪ, 2 ಗಂಟೆ ಹೊತ್ತು ಕೂತ್ಕೊಂಡಿದ್ರು. ಮಾಡೋಣ, ಸಹಾಯ ಮಾಡೋಣ, ಅವ್ರನ್ನ ಬೆಳೆಸೋಣ. ಅವ್ರೇನು ಬೆಳೆಸಬೇಕಾಗಿಲ್ಲ, ಈಗಾಗಲೇ ಬೆಳೆದು ಬಿಟ್ಟಿದ್ದಾರೆ ಅವರು, ತಾಲೂಕಲ್ಲಿ ಬೆಳೆದು ಬಿಟ್ಟಿದ್ದಾರೆ. ಅವ್ರನ್ನ ಉಳಿಸ್ಕೊಳ್ಳೋಣ ನಾವು. ಇಲ್ಲಾಂದ್ರೆ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದು ಇರಲ್ಲ ನಮ್ಮ ತಾಲೂಕಿಗೆ. ದೊಡ್ಡ ದುರಂತ ಆಗುತ್ತೆ ನಾವು ಕಳ್ಕೊಂಡ್ರೆ. ಅವ್ರಿಗೇನು 76 ಕ್ಷೇತ್ರಗಳಿದ್ದಾವೆ, ಸಿದ್ಧಗಟ್ಟೆ ಬೇಕು ಅಂತ ಏನೂ ಇಲ್ಲ. ಆದರೂ ನಮ್ಮ ಊರಿನ ಬಗ್ಗೆ, ನಮ್ಮ ಜನಗಳ ಬಗ್ಗೆ ಅಭಿಮಾನ ಇಟ್ಟು ಬಂದಿದ್ದಾರೆ. ಅವ್ರ ಬೆಲೆ ಕೊಡೋಣ, ಅವ್ರ ಮಾತು ಉಳಿಸ್ಕೊಳ್ಳೋಣ.